ಅವ್ರು ನಾನ್ ಆರ್ಟಿಸ್ಟು ಆದ್ರೂ ಮೇಡಮ್, ನನ್ನ ಫ್ರೆಂಡ್ಸ್ ಇರ್ತಾರಲ್ಲ, ಅಂದ್ರೆ ನಾವು ಹೆಂಗೆ ಮಾಡಿಬಿಟ್ಟಿರ್ತೀವಿ, ಕತಿ ಬಂದ ದಿನದಿಂದನೇ ನಾನು ಫಿಕ್ಸ್ ಆಗಿಬಿಟ್ಟಿರ್ತೀನಿ ಇವ್ರನ್ನೇ ಮಾಡಿಸ್ಬೇಕು ಅಂತ.
ಹ್ಞೂ. ಓಕೆ.
ಶೂಟಿಂಗ್ ಸ್ಪಾಟಿಗೆ ಬಂದು ಅವ್ರಿಗೆ ಹೇಳ್ಕೊಡೋದೇನು ಜಾಸ್ತಿ ಇರಂಗಿಲ್ಲ.
ಹ್ಞೂ
ನಾನು ಏನು ಮಾಡ್ಬಿಡ್ತೀನಿ, ಕತಿ ಬಂತು ಇವ್ರನ್ನೇ ಫಿಕ್ಸ್ ಮಾಡ್ತೀನಿ ಅಂದಾಗ ಅವ್ರಿಗೆ ಶುರು ಮಾಡಿಬಿಟ್ಟಿರ್ತೀನಿ ಅವಾಗಿಂದ ನಾನು.
ಹ್ಞೂ ಹ್ಞೂ ಹ್ಞೂ.
ಏ ನಾಳೆ ನಿಂದಿರುತ್ತಾ, ನೀ ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು, ಏನು ಮಾಡಿದ್ದೀನಲ್ಲ ಮಾಡಿಲ್ಲ, ಕ್ಯಾನ್ಸಲ್ ಮಾಡ್ತೀನಿ ನೋಡಿ, ನೀನು ತೆಗೆದುಬಿಡ್ತೀನಿ, ಹೀಗೆಲ್ಲ ಹೇಳಿ ಏನೇನೋ ಮಾಡಿ ಅವ್ರನ್ನ ಒಂದು ಲೆವೆಲಿಗೆ ತಂದಿರ್ತೀನಿ.
ಅಯ್ಯೋ,
ಈಗ ಎಲ್ಲರೂ ಹೆಂಗಾಗ್ಬಿಟ್ಟಾರಂದ್ರೆ ಒಂಥರ ಒಬ್ರಿಗೊಬ್ರು ಕಾಂಪಿಟೇಷನ್ ಬಿದ್ದವ್ರ ಥರ ಆ್ಯಕ್ಟ್ ಮಾಡ್ತಾರೆ, ಒಬ್ರಿಗಿಂತ ಒಬ್ರು ಬೆಸ್ಟ್ ಆ್ಯಕ್ಟರ್.
ವಾವ್.
ಮತ್ತು ನಮ್ಮ ತಂದೆ ಕ್ಯಾರೆಕ್ಟರ್ ಅದು ಮಾಡೋ ರಾಯಪ್ಪ ಸಾತಾನಿ ಆಗಿರ್ಬೋದು, ಫ್ರೆಂಡ್ಸ್ ಕ್ಯಾರೆಕ್ಟರ್ ಮಾಡೋರು ಎಲ್ಲರೂ ಆಗಿರ್ಬೋದು, ಭಾಳ ಸಪೋರ್ಟಿವ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹೆಂಗಂದ್ರೆ ನಮ್ದು ಹೆಂಗಿರುತ್ತೆ, ನಾನು ಹೆಂಗೆ ಹೇಳ್ಬಿಟ್ಟಿರ್ತೀನಿ ಅಂದ್ರೆ, ನಿಮ್ಮದು ಶೂಟ್ ಇದ್ದಾಗ ಅಷ್ಟೇ ಬಂದು ಹೋಗ್ರಲ್ಲಪ್ಪ, ಬೆಳಗಿನ ಸಾಯಂಕಾಲ ಮಟ್ಟ ಇರಲೇಬೇಕು, ಯಾವಾಗ ಕರಿತೀನಿ ಗೊತ್ತಿಲ್ಲ, ಕೆಲಸ ಬಿಟ್ಟು ಇಲ್ಲಿ ನಮ್ಮಂಥ ಪೇಮೆಂಟ್ ಗಿಮೆಂಟ್ ಏನಿಲ್ಲ ರೀ ಮೇಡಮ್, ಎಲ್ಲರೂ ಬರೋದು ಪ್ರೀತಿ ವಿಶ್ವಾಸಕ್ಕೇ, ಬಂದು ನಿಂತು ಮಾಡಿಕೊಡ್ತಾರಲ್ಲ, ಅದು ಭಾಳ ದೊಡ್ಡದು.
ಹ್ಞೂ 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 ಹ್ಞೂ. ಮುಂಚೆ ಯಾವ್ದಾದ್ರು ಬೈದಿದ್ದುಂಟ ಸರ್ ಯಾರಿಗಾದ್ರೂ ಏನಾದರೂ ತಪ್ಪು ಮಾಡಿದಾಗ ಅಥವಾ ಸೈಕಲ್ ಹೊಡೆದಾಗ ಡೈಲಾಗ್ ಹೇಳುವಾಗೆಲ್ಲ?
ನನಗೆ ಅದೊಂದು ಕಂಟ್ರೋಲ್ ಆಗಲ್ಲ ರೀ, ನಾ ಇವತ್ತಿಗೂ ಭಾಳ ಬೈತೀನಿ. ಹಾಂ ಹಾಂ ಹಾಂ
ಓ, ಕೋಪ ಬೇಗ ಬರುತ್ತೆ. ಓ, ಸೊ ಫ್ರೆಂಡ್ಸ್ ಅಂತ ನಿಮ್ಮನ್ನ ಕ್ಷಮಿಸ್ಬಿಟ್ಟಿದ್ದಾರೆ.
ಹಾಂ ಫ್ರೆಂಡ್ಸ್ ಇರೋದ್ರಿಂದ ಹಾಂ ಅವ್ರಿಗೆ ಕ್ಷಮಿಸ್ತಾರೆ, ಮತ್ತು ಅವ್ರಿಗೂ ಒಂಥರ ಡಿಫ್ರೆನ್ಸ್ ಏನು ಅನ್ಸಂಗಿಲ್ಲ. ಹೀರೋಯಿನ್ ಗಿರೋಯಿನ್ ಬಂದಾಗ ಬೈದಿ ಅಂದ್ರೆ ಆಮೇಲೆ ಕ್ಲಾಸ್ ತೊಗೋತಾರೆ ಅವರು ಶೂಟಿಂಗ್ ಮುಗಿದ್ಮೇಲೆ.
ಅಯ್ಯೋ.
ಅಂದರೆ ಲಘು ಮುಗಿಬೇಕು ಅನ್ನೋದು ಅಷ್ಟೇ ರೀ. ಅಂದರೆ ಅದರ ಉದ್ದೇಶ ಅಂತೇನು ಇರಂಗಿಲ್ಲ, ಏನೇನೋ ಅದೊಂಚೂರು ಕಂಟ್ರೋಲ್ ಮಾಡ್ಬೇಕ್ರಿ.
ಓಕೆ.
ನಾನು ಭಾಳ ಸಲ ಅನ್ಕೊಂಡಿನಿ ಆ ಒಂದು ವಿಷಯದೊಳಗೆ ಭಾಳ ಕಂಟ್ರೋಲ್ ಮಾಡ್ಬೇಕಂತ, ಕಂಟ್ರೋಲ್ ಆಗಂಗಿಲ್ಲ ಅದು.
ಹ್ಞೂ. ಆಗಂಗಿಲ್ಲ ಅದು. ಸೊ ಚಿಕ್ಕ ವಯಸ್ಸಿಂದಾನು ತುಂಬಾನೇ ಕೋಪನ ಅಥವಾ ಇವಾಗನ ಅದು?
ಯಾಕಂದ್ರೆ ಹಾಂ ಒಂದು ಸ್ವಲ್ಪ ಮೊದಲಿಂದನೂ ಹಂಗೆ ರೀ.
ಮೊದಲಿಂದನ.
ಹಾಂ, ಒಂಚೂರು ಅದು ಏನು ಆಗಬೇಕು ಅದು ಆಗಲಿಲ್ಲ ಅಂತಂದ್ರೆ ಬೇಗ ರೈಸ್ ಆಗಿಬಿಡ್ತೀನಿ.
ಹ್ಞೂ. ಒಬ್ಬ.
ಆದ್ರೆ ಒಂದು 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 10 ಜನ 12 ಜನ ಇಟ್ಕೊಂಡು ಒಂದು ಮಾಡ್ಬೇಕಂದ್ರೆ ಸ್ವಲ್ಪ ಅದು ಒಂದೊಂದು ಸಲ ಹೆಂಗೆ ಅನ್ಸುತ್ತೆ ಅದು ಬೆಸ್ಟ್, ಯಾಕಂದ್ರೆ ಎಲ್ಲರೂ ಸೈಲೆಂಟ್ ಇರ್ತಾರೆ.
ಹ್ಞೂ
ಒಂದು ಸಲ ಅದು ವರ್ಸ್ಟ್, ಒಂದು ಸಲ ಹೆಂಗಾಗ್ಬಿಡ್ತೈತಿ ನನಗೆ ಆಮೇಲೆ ಬೇಜಾರಾಗ್ಬಿಡುತ್ತೆ, ಏ ಹಿಂಗೆ ಅನ್ಬಾರ್ದಾಗಿತ್ತಲ್ಲ, ಹಿಂಗೆ ಏನು ಮಾಡಕ್ಕೆ ಬರುತ್ತೆ ರೀ ಇವರು.
ಹ್ಞೂ ಹ್ಞೂ. ಸೊ ಕೆಲಸ, ಪ್ರೆಷರು, ಟೆನ್ಷನ್ನು ಇದೆಲ್ಲ ಕೋಪದ ರೀತಿ ಬರುತ್ತೆ, ಪರವಾಗಿಲ್ಲ, ನಡೆಯುತ್ತೆ ಅದು ಫ್ರೆಂಡ್ಸ್ ಅಂತ.
ಹಾಂ, ಎಷ್ಟೋ ಜನ ದೊಡ್ಡ ದೊಡ್ಡ ನಿರ್ದೇಶಕರು ಹೊಡೆದು ಹೇಳ್ತಿದ್ರಂತ, ಹಿಂಗೆ ನೀನು ಆ್ಯಕ್ಟ್ ಮಾಡಬೇಕು ಅಂತೇಳಿ.
ಹ್ಞೂ.
ನಾವು ಅಷ್ಟಂತರೂ ಈಗ ಲಿಬರ್ಟಿ ಇಲ್ಲ, ಟೀಚರ್ಗಳಿಗೆ ಹೊಡೆಯೋದಕ್ಕೆ ಲಿಬರ್ಟಿ ಇಲ್ಲ.
ಸಿ, ಮಕ್ಕಳಿಗೆ ಹೊಡೆಯೋಂಗಿಲ್ಲ ಇವಾಗ.
ಈಗ ಬಂದು ಅಟ್ಲೀಸ್ಟ್ ಗದರ್ಬೇಕಾಗತ್ತಾ, ಇಲ್ಲ ಅಂತಂದ್ರೆ ಮಕ್ಕಳು ಸುಮ್ಕೊಂಡ್ರಂಗಿಲ್ಲ ಕ್ಲಾಸ್ನಾಗ.
ಸೊ ನಿಮ್ಗೆ ನಿಮ್ಮ ಜೊತೆ ಆ್ಯಕ್ಟ್ ಮಾಡೋರೆಲ್ಲ ಮಕ್ಳಿದ್ದಂಗೆ ಅಂತ ಹೇಳ್ತಾ ಇದ್ದೀರಾ ನೀವು. ಸೊ ಮಕ್ಳಿಗೆ ಒಂಚೂರು ಬೈದರೆ ನಡೆಯುತ್ತೆ. ನೈಸ್. ಓಕೆ ಸರ್, ಸ್ನೇಹನ ಪ್ರೀತಿನ ಮತ್ತು ನಿನಗೆ ಅರ್ಪಣೆ, ಇದೆರಡು ತುಂಬ ಯಶಸ್ವಿಯಾದಂಥ ಒಂದು ಶಾರ್ಟ್ ಫಿಲಮ್ಗಳು, ಇವುಗಳ ಬಗ್ಗೆ ಹೇಳಿ. ಆ್ಯಂಡ್ ಬೇರೆ ಬೇರೆ ಜಾನರಿನ ಶಾರ್ಟ್ ಫಿಲಮ್ಗಳಿವು, ಸೊ ಏನು ಹೇಳ್ತೀರಾ ಅದ್ರ ಬಗ್ಗೆ?
ಹ್ಞೂ ನಿನಗೆ ಅರ್ಪಣೆ ಪರ್ಟಿಕ್ಯುಲರ್ಲಿ ನಮ್ಮ ಇಂಡಿಯನ್ ಕಲ್ಚರ್ ಬಗ್ಗೆ ಮಾಡಿದ್ರಿ ಪ್ಲಾನ. ಅಂದ್ರೆ ಭಾಳ ಮಂದಿ ಅನ್ಕೊಂಡ್ರೆ ನಿನಗೆ ಅರ್ಪಣೆ ಅಂದ್ರೆ ಲವ್ ಸ್ಟೋರಿ ಇರ್ಬೋದೇನೋ ಅಂತ.
ಹ್ಞೂ
ನಿನಗೆ ಅರ್ಪಣೆ ಭಾರತ ಮಾತೆಗೆ ಅರ್ಪಣೆ ಅನ್ನೋ ಥರದ್ದು ಒಂದು ಕಾನ್ಸೆಪ್ಟ್ ಅದು. ಅಂದ್ರೆ ಒಂದಿಷ್ಟು ರೀಲ್ಸ್ ಮಾಡಿದ್ದೆ ರೀ, ಅಂದ್ರೆ ಟಿಕ್ಟಾಕ್ ಟೈಮ್ನಾಗ ಮಾಡಿದ್ದೆ ನಾನು ಒಂದಿಷ್ಟು ಓದಿದ್ದು ಅದೆಲ್ಲ. ಈ ಹನುಮಾನ್ ಚಾಲೀಸದೊಳಗೆ ಬರುವಂಥ ಲೈನ್ ಇಟ್ಕೊಂಡು ಯಾವ ರೀತಿ ಒಂದು ಶ್ಲೋಕಗಳೊಳಗೆ ಸೈನ್ಸ್ ಇಟ್ಟಿದ್ರು ನಮ್ಮವರು ಅಂತ. ಯುಗ ಸಹಸ್ರ ಯೋಜನ ಪರಬಾನು ಲಿಲಿಯೋ ತಾಹಿ ಮಧುರ ಫಲಜಾನು ಅಂತೇಳಿ ಒಂದು ಲೈನ್ ಬರುತ್ತೆ. ಅಂದರೆ ಯುಗ ಸಹಸ್ರ ಯೋಜನೆ ದೂರದೊಳಗೆ ಬಾನು ಸೂರ್ಯ ಅದಾನ, ಅದನ್ನು ಒಂದು ಹಣ್ಣು ಅಂತ ತಿಳ್ಕೊಂಡು ಹನುಮಾನ್ ಜಿಗಿತಾನ ಅಂತೇಳಿ. ಯುಗ ಸಹಸ್ರ ಯೋಜನೆ ಅಂದರೆ ಒಂದು ಡಿಸ್ಟೆನ್ಸ್ ಬರುತ್ತೆ. ಆ ಡಿಸ್ಟೆನ್ಸ್ ಇವತ್ತಿಗೆ ನಾಸಾದವರು ಭೂಮಿಗೂ ಮತ್ತು ಸೂರ್ಯಂಗಿರೋ ಡಿಸ್ಟೆನ್ಸ್ ನೀವು ಅಳದ್ರಿ ಅಂತಂದ್ರೆ ಸೇಮ್ ಡಿಸ್ಟೆನ್ಸ್ ಸಿಗುತ್ತೆ. ಇದನ್ನು ಆವಾಗಲೇ ಹೇಳಿದರು ಅನ್ನೋ ಥರದ್ದು ಈ ಥರದ ವಿಷಯಗಳನ್ನ. ಅಂದ್ರೆ ಒಬ್ಬಳು ಇಂಡಿಯನ್ ಕಲ್ಚರ್ ಬಗ್ಗೆನೇ ಇಷ್ಟ ಇಲ್ಲದೆ ಇರುವಂಥ ಮಾಡರ್ನ್ ಹುಡುಗಿಗೆ ಒಬ್ಬ ಇಂಡಿಯನ್ ಕಲ್ಚರ್ನ ಭಾಳ ಫಾಲೋ ಮಾಡುವಂಥ ಒಬ್ಬ ಹುಡುಗ ಹೇಳ್ಕೊಡುವಂಥ ಹಾಂ ಸ್ಟೋರಿ ಇದು.
ಸ್ಟೋರಿ ಅದು. ಹ್ಮ್.